ಐನೂರು ಐನೂರು ಬೇಕಾ ಸರ್? ಐನೂರ ಹತ್ತು, ಇಪ್ಪತ್ತು, ಐವತ್ತು, ಐನೂರ ಐವತ್ತು, ಐವತ್ತು ಹಿಡೀರಿ ಬೇಗ. ಐನೂರ ಐವತ್ತು ಬರೀ ಅಣ್ಣನಿಗೆ. ಇಪ್ಪತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಐನೂರು, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐನೂರ ನಲ್ವತ್ತು, ಐದು, ಐನೂರ ನಲ್ವತ್ತು, ಐವತ್ತು, ಐವತ್ತು, ಐನೂರ ಐವತ್ತು. ಕೆಜಿ ಕೊಡ್ಲಾ? ಐನೂರ ಐವತ್ತು, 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 ಐವತ್ತು, ಐನೂರ ಐವತ್ತು.
ಹೆಚ್ಚಿದ ಕೆಂಪು ಸುಂದರಿ ಬೆಲೆ, ರೈತನ ಮೊಗದಲ್ಲಿ ಮೂಡಿದ ಮಂದಹಾಸ. ನಿರಂತರ ಮಳೆ ಎಫೆಕ್ಟ್, ಟೊಮೆಟೊ ಬಳಕೆದಾರರ ಜೇಬಿಗೆ ಕತ್ತರಿ. ಬೇಡಿಕೆಗೆ ತಕ್ಕಷ್ಟು ಟೊಮೆಟೊ ಮಾರುಕಟ್ಟೆ ಬರುತ್ತಿಲ್ಲ ಸುರೇಶ್. ಯಾವಾಗಲೂ ಇಪ್ಪತ್ತು ಮೂವತ್ತು ರೂಪಾಯಿಗಳಿಗೆ ಸಿಗುತ್ತಿದ್ದ ಟೊಮೆಟೊ ದಿಢೀರಂತ ಐವತ್ತು ಅರವತ್ತು ರೂಪಾಯಿಗಳಿಗೆ ಏರಿಕೆಯಾಗಿ ಬಿಟ್ಟಿದೆ. ಕೆಂಪು ಸುಂದರಿ ಟೊಮೆಟೊ ಖರೀದಿಗೆ ಜನ ಇದೀಗ ಹಿಂದೇಟು ಹಾಕುತ್ತಿದ್ದಾರೆ. ಆದರೆ ಟೊಮೆಟೊ ಬೆಳೆದ ರೈತನಿಗೆ ಮಳೆ ಬಂದ ವರವು ಅಥವಾ ಶ್ರಾವಣ ಮಾಸದ ಎಫೆಕ್ಟು ಗೊತ್ತಿಲ್ಲ, ಈಗ ಒಂದೊಳ್ಳೆ ಬೆಲೆ ಸಿಗುತ್ತಿದೆ. ಕಳೆದ ಒಂದು ತಿಂಗಳಿಂದ ಹದಿನೈದು ಕೆಜಿ ಟೊಮೆಟೊ ಕ್ರೇಟ್ಗೆ ಐನೂರಿಂದ ಎಂಟುನೂರು ರೂಪಾಯಿವರೆಗೂ ಮಾರಾಟವಾಗಿದೆ. ರೈತರಿಗೆ ಇಂಥ ಬೆಲೆ ಸಿಗೋದೇ ಅಪರೂಪ. ಟೊಮೆಟೊ ಬೆಳೆದ ರೈತ ಕೈ ತುಂಬ ಕಾಸು ಪಡೆಯುವಂತಾಗಿದ್ರೆ ಟೊಮೆಟೊ ಖರೀದಿಸುವ ಗ್ರಾಹಕನ ಕೈ ಮಾತ್ರ ಸುಡುತ್ತಿದೆ. ಹೌದು, ಕೆಂಪು ಸುಂದರಿ ಎಂದು ಕರೆಸಿಕೊಳ್ಳುವ ಟೊಮೆಟೊಗೂ ಈಗ ಬೆಲೆ ಹೆಚ್ಚಾಗಿದೆ. ಯಾವಾಗಲೂ ಹೂವು, ದಾಳಿಂಬೆ, ತರಕಾರಿಗೆ ಒಳ್ಳೆ ದರ ಸಿಗುತ್ತಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದ ರೈತರು ಇದೀಗ ಟೊಮೆಟೊ ಬೆಳೆದವನಿಗೆ ಒಳ್ಳೆ ದುಡ್ಡು ಕಣಪ್ಪ ಅಂತ ಹುಬ್ಬೇರಿಸಿಕೊಳ್ಳೋ ಕಾಲ ಬಂದಿದೆ. ಆದರೆ ಟೊಮೆಟೊ ಖರೀದಿಸುವ ಗ್ರಾಹಕನ ಕೈ ಸುಡುತ್ತಿದೆ ಅನ್ನೋದು ಅಷ್ಟು ಮಾತ್ರ ನಿಜ. ಹದಿನೈದು ಇಪ್ಪತ್ತು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಟೊಮೆಟೊ ಬೆಳೆ ನೆಲ ಕಚ್ಚಿದ ಕಾರಣ ಹಾಳಾಗದೆ ಉಳಿಸಿಕೊಂಡು ಮಾರುಕಟ್ಟೆಗೆ ಬರುತ್ತಿರುವ ರೈತರಿಗೆ ಕೈ ತುಂಬ ಕಾಸು ಸಿಗುವಂತಾಗಿದೆ. ಟೊಮೆಟೊ ಬೆಳೆದ ರೈತರ ಮೊಗದಲ್ಲಿ ಇದೀಗ ಮಂದಹಾಸ ಮೂಡಿದೆ. ಚಿಕ್ಕಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಇಂದು ಬೆಳಗ್ಗೆ ಐನೂರ ಐವತ್ತರಿಂದ ಐದುನೂರ ಅರವತ್ತು ರೂಪಾಯಿಗಳವರೆಗೆ ಉತ್ತಮ ಗುಣಮಟ್ಟದ ಟೊಮೆಟೊ ಮಾರಾಟವಾಗಿದೆ. ಕಳೆದ ಒಂದು ತಿಂಗಳಿಂದಲೂ ಹೆಚ್ಚು ಕಡಿಮೆ ಇವತ್ತಿನ ದರ ಅದಕ್ಕಿಂತಲೂ ಹೆಚ್ಚಿನ ದರ ಅಂದರೆ ಹದಿನೈದು ಕೆಜಿ ಟೊಮೆಟೊ ಕ್ರೇಟ್ ಎಂಟುನೂರು ರೂಪಾಯಿವರೆಗೂ ಮಾರಾಟ ಮಾಡಿದ್ದಾರೆ.
ಟೊಮೆಟೊ ವ್ಯಾಪಾರ ವರ್ಷದಲ್ಲಿ ನಾಲ್ಕು ತಿಂಗಳು ಎಕ್ಸ್ಪೋರ್ಟ್ ಆಗ್ತೈತೆ. ಎಲ್ಲಿ ಕಲ್ಕಟ್ಟ ಆಗ್ಬೋದು, ಬಿಹಾರ ಆಗ್ಬೋದು, ಬಾಂಗ್ಲಾದೇಶ ಆಗ್ಬೋದು, ಪ್ರತಿ ಕಂಟ್ರಿಗೂ ನಮ್ಮ ಕಡೆಯಿಂದನೇ ಟೊಮೆಟೊ ಹೋಗೋದು, ನಮ್ಮ ಕರ್ನಾಟಕ ರಾಜ್ಯದಿಂದ ಮಾತ್ರ. ಯಾಕೆ ಅಂದರೆ ಬೇರೆ ಕಡೆ ಬಿಹಾರ, ಉತ್ತರ ಪ್ರದೇಶ ಈ ಕಡೆ ಎಲ್ಲ ಟೆಂಪ್ರೇಚರ್ ವಿಪರೀತ ಆಗಿ ಆ ಕಡೆ ಬೆಳೆ ಬೆಳೆಯೋಕ್ಕಾಗಲ್ಲ. ಆಮೇಲೆ ಈಗ ನವಂಬರ್ನಿಂದ ಅವ್ರು ಟೊಮೆಟೊ ಬೆಳೀತಾರೆ, ಅವ್ರಿಗೆಲ್ಲ ಲೋಕಲ್ ಅಲ್ಲೇ ಬರುತ್ತೆ. ಯಾಕೆಂದರೆ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಆದ್ದರಿಂದ ನಮ್ಗೆ ಈ ಟೈಮಲ್ಲಿ ಈ ಬೆಲೆಗಿಂತ ಇನ್ನೂ ಬೆಲೆ ಜಾಸ್ತಿ ಇರಬೇಕು. ಯಾಕೆ ಅಂದರೆ ಟೊಮೆಟೊ ಬರ್ತಾ ಇರೋದು ಕಡಿಮೆ, ಮಳೆಯಿಂದ ಎಲ್ಲ ಹೊಡೆದೋಯ್ತು. ಇನ್ನು ಬೆಲೆ ಜಾಸ್ತಿ ಇರಬೇಕಾಗಿರೋ ಕಾರಣ ಇಲ್ಲೇನಾಗಿದೆ ಅಂದರೆ ಗಾಡಿಗಾಗುವಷ್ಟು ಮಾಲ್ ಸಿಗ್ತಾ ಇಲ್ಲ.
ಹೊರಗಡೆ ಹೋಗೋದಕ್ಕೆ ಎಲ್ಲ ಒಂದು ಗಾಡಿ ಮಾಡಬೇಕಂದ್ರೆ ಒಂದು ಸಾವಿರದ ಐನೂರು ಬಾಕ್ಸ್ ಬೇಕು. ಗುಣಮಟ್ಟದ ಟೊಮೆಟೊನೇ ಬೇಕು, ಕ್ಲಾಸ್ ಒನ್ ಟೊಮೆಟೊ ಬೇಕು. ನೂರು ರೂಪಾಯಿ ಬೆಲೆ ಜಾಸ್ತಿ ಆಗಲಿ, ಕ್ಲಾಸ್ ಒನ್ ಟೊಮೆಟೊ ಬೇಕು. ಆದ್ದರಿಂದ ಇಲ್ಲಿ ಅಂಥ ಟೊಮೆಟೊ ಸಿಗ್ತಾ ಇಲ್ಲ. ಮಳೆಗೆಲ್ಲ ಡ್ಯಾಮೇಜ್ ಬಂದುಬಿಡುತ್ತೆ. ನೀನು ದಾರಿಯಲ್ಲಿ ಹೋಗ್ತಾ ಹೋಗ್ತಾ ನೀನು ಅರ್ಧ ಹೋಗೋ ಅಷ್ಟರೊಳಗೆ ಎಲ್ಲ ಡ್ಯಾಮೇಜ್ ಬಂದಿರೋದ್ರಿಂದ ಟೊಮೆಟೊ ರೇಟು ನೂರು ಇನ್ನೂರು ರೂಪಾಯಿ ಕಡಿಮೆ ಇದೆ. ಈಗ ನಾನ್ನೂರಿಂದ ಆರುನೂರು ರೂಪಾಯಿವರೆಗೂ ಟೊಮೆಟೊ ಬೆಲೆ ಇದೆ. ಆದರೆ ಇನ್ನೂ ಒಂದು ಇನ್ನೂರು ರೂಪಾಯಿ ಬೆಲೆ ಜಾಸ್ತಿ ಆಗ್ತೈತೆ. ಆದರೆ ಗುಣಮಟ್ಟದ ಟೊಮೆಟೊ ನಮ್ಮ ಮ ನಮ್ಮ ಮಳೆ ಜಾಸ್ತಿ ಇರೋದ್ರಿಂದ ಗುಣಮಟ್ಟದ ಟೊಮೆಟೊ ಇಲ್ಲ.
ವರ್ತಕ ಎಸ್ ವಿ ಟಿ ಸುರೇಶ್ ಬೆಲೆ ಹೆಚ್ಚಳವಾಗಿದ್ದು ಯಾಕೆ ಅಂತ ಕೇಳಿದ್ರೆ, ಮಾರುಕಟ್ಟೆಗೆ ಬೇಡಿಕೆ ಇದ್ದಷ್ಟು ಟೊಮೆಟೊ ಬರುತ್ತಿಲ್ಲ. ಹೆಚ್ಚು ಮಳೆ ಹೆಚ್ಚಾಗಿ ಇರೋದ್ರಿಂದ ಇಟ್ಟ ಬೆಳೆ ಸರಿಯಾಗಿ ಬರುತ್ತಿಲ್ಲ. ಜೊತೆಗೆ ಹೊರಗಡೆ ರಾಜ್ಯಗಳಿಂದಲೂ ಬರುತ್ತಿಲ್ಲ. ಈ ಕಾರಣದಿಂದ ಒಂದು ತಿಂಗಳಿಂದ ಒಂದೇ ತೆರನಾದ ದರಗಳು ಸಿಗುತ್ತಿವೆ. ಇದು ಇನ್ನೂ ಎರಡು ತಿಂಗಳು ಇದೇ ರೀತಿಯ ಸಮಾನ ದರ ಸಿಗುವ ಅವಕಾಶಗಳು ಇವೆ. ಇದರಿಂದ ರೈತರು ಖುಷಿಯಾಗಿದ್ದಾರೆ. ಮಳೆ ಇಲ್ಲದ ಕೆಲವು ರಾಜ್ಯಗಳಿಗೆ ಇಲ್ಲಿಂದ ಟೊಮೆಟೊ ರಫ್ತಾಗುತ್ತಿದೆ. ಅವರ ಬೇಡಿಕೆಗೆ ತಕ್ಕಷ್ಟು ಟೊಮೆಟೊ ಇಲ್ಲಿಂದ ಕೊಡಲು ಆಗುತ್ತಿಲ್ಲ ಎಂದಿದ್ದಾರೆ.
ತಿಂಗಳಲ್ಲಿ ಹೈಯೆಸ್ಟ್ ಎಂಟುನೂರು ರೂಪಾಯಿ ಆಗಿದೆ. ಈ ತಿಂಗಳಲ್ಲಿ ಆರುನೂರು ರೂಪಾಯಿನಿಂದ ಎಂಟುನೂರು ರೂಪಾಯಿವರೆಗೂ ಟೊಮೆಟೊ ಆಗಿತ್ತು. ಈಗ ಟೊಮೆಟೊ ಬೆಲೆ ಕಡಿಮೆ ಆಗಿರೋದ್ರಿಂದ ಕಾರಣ ಇದು ಈ ರೀತಿ ವ್ಯತ್ಯಾಸ.
ಇನ್ನೂ ಎಷ್ಟು ದಿನಗಳು ಈ ಥರ ರೇಟ್ ಇರ್ಬೋದು?
ಇನ್ನೂ ಈ ತಿಂಗಳೆಲ್ಲ ಇದೇ ರೀತಿ ಟೊಮೆಟೊ ಬೆಲೆ ಜಾಸ್ತಿನೇ ಇರ್ಬೋದು, ಕಡಿಮೆ ಆಗಲ್ಲ.
ಇದಕ್ಕೆ ಕಾರಣ ಏನು?
ಇದಕ್ಕೆ ಕಾರಣ ಮಳೆ. ಎಲ್ಲ ಕಡೆ ನಮ್ಮ ರಾಜ್ಯದಲ್ಲಾಗ್ಬೋದು, ಬೇರೆ ರಾಜ್ಯದಲ್ಲಾಗ್ಬೋದು, ಎಲ್ಲ ಕಡೆ ಮಳೆ ಬೀಳ್ತಾ ಇರೋದ್ರಿಂದ ಎಲ್ಲ ಟೊಮೆಟೊ ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಎರಡು ಸಾವಿರ ಬಾಕ್ಸ್ ಬೆಳೆಯೋ ಜಾಗದಲ್ಲಿ ಒಂದೂವರೆ ಸಾವಿರ ಸಾವಿರ ಬಾಕ್ಸು ಕೆಲವು ಬೆಳೆಯೋಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ಬೆಲೆ ಜಾಸ್ತಿ ಇರುತ್ತೆ.
ಇನ್ನು ತಿಪ್ಪೇನಹಳ್ಳಿ ರೈತ ವೆಂಕಟೇಶಪ್ಪ ಮಾತನಾಡಿ, ನಾನು ಇದೇ ಮೊದಲು ಹೈ ರೇಟ್ಗೆ ಟೊಮೆಟೊ ಮಾರಾಟ ಮಾಡಿದ್ದೇನೆ. ನಾನು ಕಳೆದ ಐದಾರು ವರ್ಷಗಳಿಂದ ಟೊಮೆಟೊ ಬೆಳೆಯುತ್ತಿದ್ದೇನೆ. ಆದರೆ ಯಾವತ್ತೂ ಮೂರ್ನೂರಿಂದ ನಾಲ್ಕು ನೂರು ರೂಪಾಯಿಗಳಿಂದ ಮೇಲಿನ ದರಕ್ಕೆ ಮಾರಾಟ ಮಾಡಲು ಆಗಿರಲಿಲ್ಲ. ಇಷ್ಟು ದಿನ ಹಾಕಿದ ಬಂಡವಾಳಕ್ಕೆ ಸರಿ ಹೋಗುತ್ತಿತ್ತು. ಆದರೆ ಈ ತಿಂಗಳಲ್ಲಿ ನನ್ನ ಎಲ್ಲ ಖರ್ಚು ತೆಗೆದು ಮೂರ್ನಾಲ್ಕು ಲಕ್ಷ ಲಾಭವನ್ನ ಪಡೆದಿದ್ದೇನೆ ಎಂದು ಸಂತಸದ ಮಾತುಗಳನ್ನಾಡಿದ್ದಾರೆ.
ಜಾಸ್ತಿ ಆಗಿ ಬೆಳೆಗಳು ಕಡಿಮೆ ಆಗಿರೋದ್ರಿಂದ ರೇಟು ಸಿಗ್ತೈತೆ, ಪರವಾಗಿಲ್ಲ. ರೇಟು ಮಳೆ ಜಾಸ್ತಿ ಆಗಿದ್ದರಿಂದ ರೇಟ್ ಐತೆ, ಬೆಳೆ ಕಡಿಮೆ ಐತೆ ತೋಟಗಳಲ್ಲಿ. ಅದರಿಂದ ರೇಟು ಸುಮಾರಾಗಿ.
ಅಲ್ಲ, ನೀವು ಎಷ್ಟು ವರ್ಷದಿಂದ ಟೊಮಾಟೊ ಬೆಳೀತಾ ಇದ್ದೀರಿ?
ನಾನು ಸುಮಾರು ವರ್ಷದಿಂದ ಬೆಳೆದಿದ್ದೀನಿ. ಈ ಸಾರಿನೇ ಒಂದು ಸ್ವಲ್ಪ ರೇಟು ಸಿಕ್ಕಿರೋದು ನನಗೆ.
ಎಷ್ಟು ರೇಟ್ ಹೋಗಿದೆ?
ಇವಾಗ ಐನೂರ ಐವತ್ತು ರೂಪಾಯಿ ಹೋಗಿದೆ.
ಇವತ್ತಲ್ಲ, ಇದಕ್ಕೆ ಹಿಂದಿನ ದಿವಸ.
ಹಿಂದಿನ ದಿವಸ ಐನೂರ ಎಪ್ಪತ್ತು ರೂಪಾಯಿ ಹೋಗಿದೆ.
ಹಾಂ ಹಾಂ
ಒಂದು ಎಕರೆಗೆ ಹಾಕಿದ್ದೀನಿ. ಒಂದು ಎಕರೆನಲ್ಲಿ ಈ ಸಾರಿ ಲಾಭ ಪರವಾಗಿಲ್ಲ, ಬರುತ್ತೆ. ಹಿಂದಿನ ಹಿಂದಿನ ಸಾರಿ ಒಂದು ನಾಲ್ಕೈದು ಸಾರಿ ಹಾಕಿದ್ವಿ, ಲಾಭ ಇಲ್ಲ. ಮೂರರಿಂದ ನಾಲ್ಕು ಲಕ್ಷ ಖರ್ಚು ಬರುತ್ತೆ.
ಹ್ಞೂ ನಿಮ್ಗೆ ಎಷ್ಟು ಸಿಕ್ಕಿದೆ?
ಈಗ ಒಂದು ಎರಡು ಮೂರು ಲಕ್ಷ ಸಿಗುತ್ತೆ.
ಮಳೆಯೋ ಅಥವಾ ಶ್ರಾವಣ ಮಾಸದ ಕೃಪೆಯೋ ಟೊಮೆಟೊ ಬೆಳೆಗಾರನಿಗೇನೋ ಲಾಭ ಸಿಗುತ್ತಿದೆ. ಟೊಮೆಟೊ ಖರೀದಿಸೋ ಗ್ರಾಹಕನಿಗೆ ಮಾತ್ರ ಕೆಜಿ ಟೊಮೆಟೊಗೂ ಐವತ್ತರಿಂದ ಅರವತ್ತು ರೂಪಾಯಿ ಕೊಟ್ಟು ಕೊಂಡುಕೊಳ್ಳುವಂತಾಗಿದೆ. ಇದರಿಂದ ಮಾರುಕಟ್ಟೆಗೆ ಬರುವ ಗ್ರಾಹಕರಿಗೆ ಬೇರೆಲ್ಲ ತರಕಾರಿಗಳಿಗಿಂತ ಟೊಮೆಟೊ ಕೊಂಡುಕೊಳ್ಳಬೇಕಾದ್ರೆ ಕೊಂಚ ಯೋಚನೆ ಮಾಡುವಂತಹ ಪರಿಸ್ಥಿತಿ ಎದುರಾಗಿರುವುದಂತೂ ಸತ್ಯ.
ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಐನೂರು, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐನೂರ ನಲ್ವತ್ತು, ಐದು, ಐನೂರ ನಲ್ವತ್ತು, ಐವತ್ತು, ಐವತ್ತು, ಐನೂರ ಐವತ್ತು. ಕೆ ಜಿ ಕೊಡ್ಲ? ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು, ಐನೂರ ಐವತ್ತು. ಐನೂರ.